Hey guys, welcome back to my channel. ಇವತ್ತು ನಮ್ಮ ವಿನ್ಮಯಿ ಜೊತೆ ಎರಡನೇ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ.
You will come back to my channel.
ವಿನ್ಮಯಿ ಜೊತೆ ನಾನೀಗ ಶಾಪಿಂಗ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಸೆಕೆಂಡ್ ಟೈಮ್ ಅವಳು ನಮ್ಮ ಜೊತೆ ಬರ್ತಾ ಇರೋದು. ನಮ್ಮ ಲಿವಿಯೋ ಈಗ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಬರೋಷ್ಟರಲ್ಲಿ ಶಾಪಿಂಗ್ನ ಮುಗಿಸ್ಕೊಂಡು ಬರೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಈಗ ಹೊರಗಡೆ ಹೋಗ್ತಾ ಇದ್ದೀನಿ, ವಿನ್ಮಯಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿ ಇನ್ನೇನೋ ಫಾಲ್ ಕಲರ್ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಇದೆ ಅಷ್ಟೇ. ಈ ಏರಿಯಾ ಕಂಪ್ಲೀಟಾಗಿ ಫಾಲ್ ಕಲರ್ ಆಗಿ ಟರ್ನ್ ಆಗುತ್ತೆ. ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನಾವು ಪ್ರತಿ ವರ್ಷ ಫಾಲ್ ಕಲರ್ ವೀಡಿಯೋಸ್ನ ಮಾಡ್ತೀವಿ. ನೀವು ಯಾರಾದರೂ ನಮ್ಮ ಫಾಲ್ ಕಲರ್ ವೀಡಿಯೋಸ್ನ ನೋಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲ್ನಲ್ಲಿ ನೀವು ಹೋಗಿ ಫಾಲ್ ಕಲರ್ ವೀಡಿಯೋಸ್ನ ನೋಡ್ಬೋದು. ಬ್ಯೂಟಿಫುಲ್ ಲೊಕೇಶನ್ನ ನಾನು ಶೂಟ್ ಮಾಡಿ ಹಾಕಿದ್ದೀನಿ. ನಮ್ಮ ವಿನಮ್ಮ ಈಗ ರೆಡಿಯಾಗಿದ್ದಾಳೆ ನೋಡಿ. ವಿನಮ್ಮಗೆ ಇದು ಎರಡನೇ ಫಾಲ್ ಅಂತ ಹೇಳ್ಬೋದು. ಮೊದಲನೇ ಫಾಲ್ಗೆ ನಾವು ಆಲ್ಮೋಸ್ಟು ಇಂಡಿಯಾಗೆ ಹೋಗಿದ್ವಿ. ಅಲ್ಲಿಂದ ಬರೋಷ್ಟರಲ್ಲಿ ನಮಗೆ ಸ್ವಲ್ಪ ಆಲ್ಮೋಸ್ಟ್ ಫಾಲ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಸೊ ಈಗ ನಾವು ಎರಡನೇ ಫಾಲ್ಗೆ ನಮ್ಮ ವಿನ್ಮಯಿ ಜೊತೆ ಇಲ್ಲೇ ಇದ್ದೀವಿ. ಈ ಫಾಲ್ನ ನಾವು ತುಂಬ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಲೊಕೇಶನ್ ನಾನಿನ್ನೂ ಸೆಲೆಕ್ಟ್ ಮಾಡಿಲ್ಲ. ಸೆಲೆಕ್ಟ್ ಮಾಡಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಲೊಕೇಶನನ್ನು ನಾನು ನಿಮಗೆ ಫಾಲ್ ಕಲರಲ್ಲಿ ತೋರಿಸ್ತೀನಿ ಅಂತ. ಸೊ ಅದಕ್ಕೂ ಮುಂಚೆ ಈಗ ನಾವು ಹೋಗ್ತಾ ಇರುವಂಥ ಡೆಸ್ಟಿನೇಷನ್ ಬಂದು ಶಾಪಿಂಗ್. ತುಂಬ ಜನ ಕೇಳ್ತಾ ಇದ್ರಿ ತುಂಬ ಜನ ಕೇಳ್ತಾ ಇದ್ರಿ ಅಮೆರಿಕಾದಲ್ಲಿ ತರಕಾರಿಗಳ ಬೆಲೆ ಯಾಕೆ ಇಷ್ಟೊಂದು ಜಾಸ್ತಿ ಅಂತ. ಕಾರಣ ಇದೆ, ಅದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ವೀಡಿಯೋಸ್ನ ಹೊಸದಾಗಿ ನೋಡ್ತಾ ಇದ್ದರೆ, ನನ್ನ ಹೆಸರು ಲೋಕಿ, ನಾನು ಅಮೆರಿಕಾದಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಸೊ ನೀವು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋಗೆ ಹೋಗೋಣ. ನಮ್ಮ ವಿನ್ಮಯಿ ಈಗ ರೆಡಿಯಾಗಿದ್ದಾಳೆ. ಒಂದು ಹಾಲ್ ಬಾಟಲನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಜೊತೆಗೆ ಒಂದು ವಾಟರ್ ಬಾಟಲನ್ನು ತೊಗೊಂಡಿದ್ದೀನಿ. ಇನ್ ಕೇಸ್ ಅವಳು ಏನಾದರೂ ಹಾಲು ಬೇಕು ಅಂತ ಹೇಳಿದ್ರೆ ಅಥವಾ ಏನಾದ್ರು ತಿನ್ನಬೇಕು ಅಂತ ಕೇಳಿದ್ರೆ ಅದಕ್ಕೆ ಅವಳಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಉಯ್ ವಿನು, ಬಾ ಈ ಕಡೆ, ಬಾ ಇಲ್ಲಿ, ಬಾ ಬಾ ಇಲ್ಲಿಗೆ, ಬಾ ಬಾ ಇಲ್ಲಿಗೆ, ದಾ ದಾ ದಾ. ಅವಳು ಬರೋದಕ್ಕೆ ಆ ಆ ಆ ಆ ಆ ಅಂತಿದ್ದಾಳೆ. ಯೋ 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 ಬೀಳ್ತೀಯ ಮಗಳೇ, ಮೆಲ್ಲಿಗೆ ನೋಡ್ಕೋ, ಹುಷಾರು, ದೂರ ಹೋಗ್ಬೇಡ, ಬಾ, ದೂರ ಹೋಗ್ಬೇಡ, ಬಾ ಇಲ್ಲಿ, ಬಾ ಇಲ್ಲಿ ಮಗಳೇ. ದೊಡ್ಡದೊಂದು ಫ್ಲೈಟ್ ರನ್ವೇಗೆ ರೆಡಿಯಾಗಿದೆ ಟೇಕ್ ಆಫ್ ಆಗೋದಕ್ಕೆ. ಅದು ನಾವು ಹೋಗೋಷ್ಟರಲ್ಲಿ ಟೇಕ್ ಆಫ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಹೋದ್ರೆ ನೋಡ್ಬೋದು ನೀವು. ಏರ್ಪೋರ್ಟ್ ಅಲ್ಲಿ ಪ್ರತಿದಿನ ಒಂದು ಐದೈದು ನಿಮಿಷಕ್ಕೂ ಟೇಕ್ ಆಫ್ ಆಗೋದು, ಲ್ಯಾಂಡ್ ಆಗೋದು ಆಗ್ತಾ ಇರುತ್ತೆ. ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಜುಲೈ ಫೋರ್ತ್ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಕ್ರ್ಯಾಕರ್ಸ್ ಗಳನ್ನ ಹಾರಿಸ್ತಾರಲ್ಲ, ಅದಂತೂ ಇನ್ನೂ ಚೆನ್ನಾಗಿರುತ್ತೆ. ಈಗ ಅದು ರನ್ವೇ ಅಲ್ಲಿ ರೆಡಿ ಆಗಿದೆ ಹೋಗೋದಿಕ್ಕೆ. ಮೋಸ್ಟ್ಲಿ ಅದು ಈಗ ಹೋಗಲ್ಲ ಅನ್ಸುತ್ತೆ, ಒಂದು ಎರಡು ನಿಮಿಷ ಮೂರು ನಿಮಿಷ ಲೇಟ್ ಆಗುತ್ತೆ ಅನ್ಸುತ್ತೆ.
ಇಲ್ಲಿ ಆಲ್ರೆಡಿ ಒಂದು ಚಿಕ್ಕದು ಬರ್ತಾ ಇದೆ, ಈಗ ತಾನೇ ಒಂದು ಲ್ಯಾಂಡ್ ಆಗಿತ್ತು, ಅದು ಕೂಡ ಒಂದು ರೌಂಡ್ ಹೊಡ್ಕೊಂಡು ಬರ್ತಾ ಇದೆ ಈ ಕಡೆಗೆ.
ఇప్పుడు శివశక్తి పెను తుఫానుగా మారే సూచనలు కనిపిస్తున్నాయి. బయట సమాజం చైతన్యవంతమై ఉంటుంది కాబట్టి పాస్టర్లు మత మార్పిడి వేటలకు వెళ్ళకూడదని హెచ్చరించడమైనది.
ಜನ ಕೇಳ್ಬೋದು ಅಮೇರಿಕಾದಲ್ಲಿ ಶಿವಶಕ್ತಿ ಚಾನಲ್ನ ನೋಡ್ತೀರಾ ಅಂತ. ಎಸ್, ನೋಡ್ತೀವಿ. ತುಂಬಾ ದಿನ ನಾವು ಕೆಲವೊಂದ್ಸರಿ ಹಾಕಿದನ್ನೇ ಹಾಕೊಂಡು ಮತ್ತೆ ಮತ್ತೆ ಕೇಳ್ತಾ ಇರ್ತೀವಿ, ಏನ್ ಹೇಳಿದ್ದಾರೆ ಏನ್ ಮಾಡಿದ್ದಾರೆ ಅಂತ.
చాలా మందికి తెలియదు చెప్తానంట.
ಯಾಕೆಂತ ಹೇಳಿದ್ರೆ ಶಿವಶಕ್ತಿಯಿಂದ ಕಲಿಯೋದು ತುಂಬಾ ಇದೆ, ಎಷ್ಟೊಂದು ಚೇಂಜಸ್ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
కావాలంటే ఆ క్లైమాక్స్ సీన్ మీరు రీక్రియేషన్ చేస్తారు, పోలీసులు రీక్రియేషన్ చేస్తారు కదా సీన్, క్రైమ్ సీన్.
ಸೊ ನೀವ್ಯಾರಾದ್ರೂ ಶಿವಶಕ್ತಿ ಚಾನಲ್ನ ನೋಡ್ತಾ ಇದ್ರೆ, ಈ ನೋಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ನೋಡಿ, ನಿಮ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಜೊತೆಗೆ ಒಂದು ಒಳ್ಳೆ ನಾಲೆಜ್ನ ತಿಳ್ಕೊಬೋದು ಅದರಲ್ಲಿ.
ఈరోజు శివశక్తి తొమ్మిదో.
ಇನ್ನಮ್ಮ ಮಗಳೇ ಎದ್ದೇಳು, ಬಂದಾಯ್ತು ಸ್ಟಾಪ್. ನೆಕ್ಸ್ಟ್ ಸ್ಟೋರ್ ಬಂದು ಮೆಕ್ಸಿಕನ್ ಚೈ ಚೈನ್ ಲಿಂಕ್ ಅಂತಲೇ ಹೇಳ್ಬೋದು. ಮೆಕ್ಸಿಕನ್ ಫುಡ್ಸ್ನ ನಾವು ಕಂಪ್ಲೀಟಾಗಿ ನಾವು ಇಲ್ಲಿ ತೊಗೊಳ್ಬೋದು. ಇದರಲ್ಲಿ ಜೊತೆಗೆ ನಮಗೆ ಇಂಡಿಯನ್ ಫುಡ್ ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಜೆರ್ರೀಸ್ ತುಂಬ ಫೇಮಸ್ ಆದಂಥ ಲೊಕೇಶನ್ನು ಮತ್ತು ಮತ್ತು ಕಡಿಮೆ ಬೆಲೆಗೆ ಸಿಗುವಂಥ ಹೋಲ್ಸೇಲ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಎಷ್ಟು ಕಡಿಮೆ ಇರುತ್ತೆ ಅಂತ ಹೇಳಿದ್ರೆ, ಕಂಪೇರ್ ಮಾಡಿದ್ರೆ ಪಟೇಲ್ ಬ್ರದರ್ಸ್ಗೂ ಮತ್ತು ಜೆರ್ರೀಸ್ಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಸಿಗುತ್ತೆ. ಈಗ ವಿನ್ಮಯಿನ ನಾನು ಕಾಟಲ್ಲಿ ಕೂರಿಸ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಲಿವಿಯೋ ಈಗ ಸ್ಕೂಲ್ಗೆ ಹೋಗಿರೋದ್ರಿಂದ ಅವನು ಬರೋಷ್ಟರಲ್ಲಿ ನಮ್ಮ ಶಾಪಿಂಗನ್ನು ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಪಂಪ್ಕಿನ್ ಕಜ್ಜಿ ಕಜ್ಜಿ ಥರ ಇದೆ ನೋಡೋದಕ್ಕೆ, ಬಟ್ ಇದನ್ನು ಡೆಕೋರೇಷನ್ಗೆ ಯೂಸ್ ಮಾಡ್ತಾರೆ. ಈಗ ಆಲ್ಮೋಸ್ಟು ಹ್ಯಾಲೋವಿನ್ ಹತ್ರ ಬರ್ತಾ ಇದೆ ಅಲ್ವಾ, ಹ್ಯಾಲೋವಿನ್ಗೆ ಅವರು ಈ ರೀತಿ ಪಂಪ್ಕಿನ್ಗಳನ್ನು ಡೆಕೋರೇಟ್ ಮಾಡ್ತಾರೆ. ಈಗ ನಿಂಬೆಹಣ್ಣು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಲೈಮು ತುಂಬ ದಪ್ಪ ದೊಡ್ಡ ದೊಡ್ಡದಾಗಿದೆ. ಇದರಲ್ಲಿ ನಮಗೆ ದಪ್ಪಕ್ಕಿರೋದನ್ನ ತೊಗೊಂಡ್ರೆ ಜ್ಯೂಸ್ ಜಾಸ್ತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅವಕಾಡೋ ಕೂಡ ನಾಲ್ಕು ಬರ್ತಾ ಇದೆ ಪ್ಯಾಕೆಟಲ್ಲಿ. ಕೆಲವೊಂದು ಸರಿ ಫ್ರೋಝನ್ ಫುಡ್ ಆಗಿರೋದ್ರಿಂದ ಎಲ್ಲ ಸರಿಯಾಗಿ ಹಣ್ಣಾಗಲ್ಲ, ಅದನ್ನು ಮನೆಗೆ ತೊಗೊಂಡು ಬಂದು ಸರಿಯಾಗಿ ನೋಡಿಕೊಂಡ್ರೆ ಹಣ್ಣಾಗುತ್ತೆ. ಕೆಲವೊಂದು ಸರಿ ಸರಿಯಾಗಿ ಹಣ್ಣಾಗಲ್ಲ. ನಾನು ಚೆನ್ನಾಗಿ ಚೆಕ್ ಮಾಡಿ ಚೂಸ್ ಮಾಡ್ಕೊಳ್ತೀನಿ. ಜೊತೆಗೆ ಈಗ ಆನಿಯನ್ ಕೂಡ ನನಗೆ ಚಿಕ್ಕ ಚಿಕ್ಕದಾಗಿ ಸೈಜ್ ಇರುವಂಥದ್ದು ಸಿಗ್ತಾ ಇದೆ. ಇಂಡಿಯಾದಲ್ಲಿ ಸಿಗುತ್ತಲ್ಲ ಆ ಥರ. ಕೆಲವೊಂದು ಸರಿ ಇಲ್ಲಿ ಒಂದು ಆನಿಯನ್ನೇ ಅರ್ಧ ಕೆ ಜಿ ಒಂದು ಕೆ ಜಿ ಇರೋಷ್ಟು ಸೈಜ್ ಬರುತ್ತೆ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಗಳು ಮತ್ತು ಕಿನೋವಾ ಮತ್ತು ಎಲ್ಲ ರೀತಿಯ ಡ್ರೈ ಫ್ರೂಟ್ಗಳನ್ನು ಈ ರೀತಿ ಬಾಕ್ಸ್ಗಳಲ್ಲಿ ಹಾಕಿದ್ದಾರೆ. ನೋಡಿ ಎಷ್ಟೊಂದು ಪ್ರೈಸ್ ಇದೆ, ಮೂರು ಡಾಲರಿಂದ ಹದಿನೈದು ಡಾಲರ್ವರೆಗೂ ವೇರಿ ಆಗುತ್ತೆ. ಇದನ್ನೆಲ್ಲ ಹಾಗೆ ಡ್ರೈ ಡೈರೆಕ್ಟಾಗಿ ನಾವು ತಿನ್ಬೋದು. ಅದ್ರ ಜೊತೆಗೆ ಸ್ಟ್ರಾಬೆರಿ ಅಂದರೆ ನಮ್ಮ ನಮಗೆ ತುಂಬ ಇಷ್ಟ. ಸ್ಟ್ರಾಬೆರಿ ಜೊತೆಗೆ ನಾನು ಇಲ್ಲಿ ರೇನ್ಬೋ ಕ್ಯಾರೆಟ್ಗಳು ಕೂಡ ಬರ್ತಾ ಇದೆ, ಕಲರ್ಫುಲ್ ಆಗಿದೆ. ಬೇಬಿ ಕ್ಯಾರೆಟಲ್ಲಿ ಏಳು ಕಲರು ಕ್ಯಾರೆಟ್ ಇರುತ್ತೆ ಅದರೊಳಗಡೆ, yellow colour, red colour, orange colour ಮತ್ತು ಡಾರ್ಕ್ ರೆಡ್ ಕಲರು ಇದೆಲ್ಲ ಇದೆ. ಬ್ರೌನ್ ಕಲರ್ ಕೂಡ ಇದೆ. ರೇನ್ಬೋ ಕ್ಯಾರೆಟ್ಗಳು ಲಿವಿಯೋಗೆ ತುಂಬ ಇಷ್ಟ. ಲಂಚ್ ಬಾಕ್ಸ್ ಹಾಕಿದ್ರೆ ತಿಂತಾನೆ ಅಂತ ಹೇಳ್ಬಿಟ್ಟು ಅದು ಕೂಡ ತೊಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ರೆಗ್ಯುಲರ್ ಕ್ಯಾರೆಟ್ ಕೂಡ ಇರುತ್ತೆ. ಪುದೀನ ಸೊಪ್ಪು ಬಂದು ಒಂದು ಕಟ್ಟಿಗೆ ಒಂದೂವರೆ ಡಾಲರ್ ಅಷ್ಟು ಬೀಳ್ತಾ ಇದೆ. ಅಂದರೆ ಎರಡು ಕಟ್ಟಿಗೆ ನನಗೆ ಮೂರು ಡಾಲರ್ ಬೀಳುತ್ತೆ. ಜೊತೆಗೆ ಇವತ್ತು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಿಗೆ ಎರಡು ಕಟ್ಟಿಗೆ ಒಂದು ಡಾಲರ್ ಇಟ್ಟಿದ್ದಾರೆ. ತುಂಬ ಕಾಸ್ಟ್ಲಿ ಅನ್ನಿಸ್ತು, ಆದರೂ ತೊಗೊಳ್ಳೇಬೇಕು. ನಾನು ಮೂರು ಅಥವಾ ನಾಲ್ಕು ಕೊತ್ತಂಬರಿ ಸೊಪ್ಪನ್ನು ತೊಗೊಳ್ತಾ ಇದ್ದೀನಿ. ಮನೇಲಿ ಆಲ್ರೆಡಿ ಒಂದೆರಡು ಕಟ್ಟು ಇದೆ. ಆ್ಯಪಲ್ಗಳಲ್ಲಿ pink lady apple, Fuji apple ಮತ್ತು ಗಾಲಾ ಆ್ಯಪಲ್ಲು ತುಂಬ ಇದೆ. ಅದರಲ್ಲಿ ನನಗೆ ಅವನು ತಿನ್ನೋಂಥದ್ದು ಯಾವುದಿದೆಯೋ ಆ ಆ್ಯಪಲ್ಗಳನ್ನು ಮಾತ್ರ ನಾನು ಚೂಸ್ ಮಾಡ್ಕೊಂಡು ತೊಗೊಂಡೆ. ಜೊತೆಗೆ ಕ್ಯಾಪ್ಸಿಕಮ್ಮು ಇಲ್ಲಿ ಮೂರು ರೀತಿ ವೆರೈಟಿ ಇದೆ, yellow colour, orange colour, green colour. ಮತ್ತು ಅದೆಲ್ಲದಕ್ಕೂ ಪ್ರೈಸ್ ಒಂದು ಅರ್ಧ ಕೆ ಜಿಗೆ ಮೂರು ಡಾಲರು, ನಾಲ್ಕು ಡಾಲರ್ ಆ ರೀತಿ ಪ್ರೈಸ್ಗಳನ್ನು ಹಾಕಿದ್ದಾರೆ. ಜೊತೆಗೆ ಕ್ಯಾಂಟಲೂಪ್ಗಳನ್ನು ಕೂಡ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಇದು ಮಸ್ಕ್ ಮೆಲನು ನೀವು ನೋಡ್ತಾ ಇರೋದು. ಈ ಸರಿ ನಾನು ಇದನ್ನು ಟ್ರೈ ಮಾಡಿದೆ, ಹನಿ ಡ್ಯೂ ಅಂತ ಇದ್ರ ಹೆಸರು. ಇದನ್ನು ತೊಗೊಂಡಿದ್ದೀನಿ, ಹೊಸ್ದಾಗಿ ನಾನು ಟ್ರೈ ಮಾಡ್ತಾ ಇರೋದು, ನೋಡ್ಬೇಕು ಹೇಗಿರುತ್ತೆ ಅಂತ. ಮನೆಗೆ ತೊಗೊಂಡು ಬಂದಿದ್ದೀನಿ ಆಲ್ರೆಡಿ. ಅದ್ರ ಜೊತೆಗೆ ಕಾರ್ನ್ ಕೂಡ ನಾಲ್ಕು ಇಟ್ಟಿದ್ದಾರೆ, ನಾಲ್ಕಕ್ಕೆ ಮೂರು ಡಾಲರ್ ಆ ರೀತಿ ಇಟ್ಟಿದ್ದಾರೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಮೆರಿಕಾದಲ್ಲಿ ಟೊಮೊಟೊಗಳು ಗೊಂಚಲಲ್ಲೇ ಬರುತ್ತೆ. ಐದರಿಂದ ಆರು ಒಂದು ಗೊಂಚಲಲ್ಲಿ ಇರುತ್ತೆ. ಅದನ್ನು ಕಟ್ ಮಾಡಿ ಹಾಗೆ ತೊಗೊಂಡು ಬರ್ತಾರೆ. ಕೆಲವೊಬ್ಬರು ತೊಗೊಳ್ತಾರೆ ಫುಲ್, ಕೆಲವೊಬ್ಬರು ಅದನ್ನು ಸಪ್ರೇಟ್ ಮಾಡಿ ಮಾಡಿ ಕಟ್ ಮಾಡಿ ಬಿಡಿಸ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಸರಿ ಈ ರೀತಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ಕೆಲವೊಂದು ಸರಿ ಆ ರೀತಿ ಗೊಂಚಲೇ ಬಂದಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಚೂಸ್ ಮಾಡಿಕೊಂಡು ಪಿಕ್ ಮಾಡ್ಕೋಬೋದು. ಈ ರೀತಿ ಪ್ಯಾಕೆಟಲ್ಲಿ ಬರೋದ್ರಿಂದ ಏನಾಗುತ್ತೆ ಅಂದರೆ ಒಳಗಡೆ ಏನಾದ್ರು ಡ್ಯಾಮೇಜ್ ಆಗಿದ್ರು ಕಾಣಿಸಲ್ಲ ಸರಿಯಾಗಿ. ಸೊ ನೋಡಿ ಆರಿಸ್ಕೊಂಡು ತೊಗೊಳ್ಬೇಕು. ಹಂಗೂ ಕೆಲವೊಂದು ಸರಿ ಒಂದು ಎರಡು ಟೊಮೊಟೊ ಡ್ಯಾಮೇಜ್ ಆಗಿ ಒಳಗಡೆ ಇರುತ್ತೆ, ನಮಗೆ ಗೊತ್ತಾಗಲ್ಲ ಅಷ್ಟು. ನೋಡೋದಕ್ಕೆ ಗಟ್ಟಿಯಾಗಿ ಇರುತ್ತೆ, ಬಟ್ ಡ್ಯಾಮೇಜ್ ಆಗಿರುತ್ತೆ. ಹುಷಾರಾಗಿ ನೋಡಿ ತೊಗೊಳ್ಬೇಕು. ಇವತ್ತು ನೈಂಟಿ ಸಿಕ್ಸ್ ಸೆಂಟ್ಸ್ ಅಷ್ಟೇ, ನೈಂಟಿ ಏಯ್ಟ್ ಸೆಂಟ್ಸ್ ಅಷ್ಟು ಇದೆ. ಅಂದರೆ ಒಂದು ಡಾಲರ್ಗೆ ಟೂ ಸೆಂಟ್ಸ್ ಕಡಿಮೆ. ಒಂದು ಡಾಲರ್ ಅಂದರೆ ಎಂಬತ್ತ್ಮೂರು ರೂಪಾಯಿ ಇದೆ, ಅರ್ಧ ಕೆ ಜಿಗೆ ಎಂಬತ್ತ್ಮೂರು ರೂಪಾಯಿ. ತರಕಾರಿಗಳೆಲ್ಲ ಹೈಬ್ರಿಡ್ ಮಾಡಿ ಮಾಡಿ ಒಂದೊಂದು ಬದನೆಕಾಯಿ ಮತ್ತು ಹೀರೆ, ಮೂಲಂಗಿ ಅವೆಲ್ಲ ನೋಡಿದ್ರೆ ದೊಡ್ಡ ದೊಡ್ಡದಾಗಿರುತ್ತೆ. ಅದು ಟೇಸ್ಟು ಅಷ್ಟು ಅನ್ಸಲ್ಲ, ಬಟ್ ನಾಟಿ ಇರುವಂಥದ್ದು ತುಂಬ ಚೆನ್ನಾಗಿರುತ್ತೆ.
ಜೊತೆಗೆ.
ಈಗ ಪ್ಲಮ್ಗಳು ಕೂಡ ಬಂದಿದೆ, ವೆರೈಟಿ ಪ್ಲಮ್ ಇದೆ ನೋಡಿ. ರೆಡ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಮತ್ತು ಮೆರೂನ್ ಕಲರ್ ಇದೆ. ಇದಕ್ಕೆಲ್ಲದಕ್ಕೂ ಅವರು ಒಂದೊಂದು ಹೆಸರುಗಳನ್ನು ಇಟ್ಟಿದ್ದಾರೆ. ಎಂಪೈರ್ ಪ್ಲಮ್ ಅಂತೆ, ವೈಟ್ ಪೀಚ್, ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಗಳನ್ನು ಇಟ್ಟಿದ್ದಾರೆ. ಎಲ್ಲ one dollar, two dollar, three dollar ಆ ರೀತಿ ವೆರೈಟಿ ಇದೆ. ಅದ್ರ ಜೊತೆಗೆ ನಾನು ಮೀಟ್ ನೋಡಿ, ತುಂಬ ಸೆಕ್ಷನ್ ಇದೆ ಇಲ್ಲಿ. ಪೋರ್ಕ್ ಇದೆ, ಯಾರಿಗೆ ಬೇಕೋ ಅದೆಲ್ಲ ತೊಗೊಳ್ತಾ ಇರ್ತಾರೆ. ನಮಗೆ ಮೇ ನಾನು ಗೋಟ್ ಮೀಟ್ ಮಾತ್ರ ತೊಗೊಳ್ಳೋದು, ಗೋಟು ಮತ್ತು ಲ್ಯಾಂಬ್ ಅದನ್ನು ಮಾತ್ರ ತೊಗೊಳ್ಳೋದು ಮೀಟು. ಅದು ಬೇಡ ಅಂತೇಳಿದ್ರೆ ಫಿಶ್ ತೊಗೊಳ್ತೀನಿ, ಅದು ಬೇಡ ಅಂತೇಳಿದ್ರೆ ಚಿಕನ್ ತೊಗೊಳ್ತೀನಿ ಅಷ್ಟೇ. ಮತ್ತು ಚೀಸ್ಗಳು ಕೂಡ ತುಂಬ ಇದೆ. ನಮ್ಮ ನಮ್ಮ ಈಗ ಕುತ್ಕೊಂಡಿದ್ದಾಳೆ. ನಾವೆಲ್ಲ ಕಾರ್ಟಿಯಲ್ಲಿ ಹಾಕ್ಕೊಂಡು ಎಲ್ಲ ಎಷ್ಟು ಬೇಕಷ್ಟು ನಾವು ವೆಜಿಟೇಬಲ್ಸನ್ನ ತುಂಬ ಕಡಿಮೆ ತೊಗೊಂಡಿದ್ದೀನಿ ಈ ಸಾರಿ. ನೆಕ್ಸ್ಟು ನಾನು ಪಟೇಲ್ ಬಜಾರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನಗೆ ಬೇಕಾಗಿರುವಂಥ ಇಂಡಿಯನ್ ವೆಜಿಟೇಬಲ್ಸ್ಗಳನ್ನ ಸ್ವಲ್ಪ ತೊಗೊಳ್ತೀನಿ.
I love bugs.
ಸೊ ಒಂದು ವೀಕ್ ಆಗೋಷ್ಟು ನಾನು ಪ್ಲ್ಯಾನ್ ಮಾಡಿದ್ದೀನಿ. ಈಗ ಮಟನ್ ತೊಗೊಂಡಿದ್ದೀನಿ, ಗೋಂಗೂರ ಮಟನ್ ಮಾಡೋಣ ಅಂತ. ಸೊ ಅದನ್ನು ಕೂಡ ನಾನು ತುಂಬ ಜನ ಕೇಳ್ತಾ ಇದ್ರಿ ನಮ್ಮ ವೀಡಿಯೋಸು ಬೋರಿಂಗ್ ಆಗಿರುತ್ತೆ ಮತ್ತು ನಮ್ಮ ವೀಡಿಯೋಸು ರೀಚ್ ಆಗಲ್ಲ ಜನಗಳಿಗೆ, ಮತ್ತು ಯಾಕೆ ವೀಡಿಯೋಸ್ ಮಾಡ್ತಾ ಇದ್ದೀರಾ ಅಂತ. ನಾನೇನು ಅಂದ್ಕೊಂಡಿರೋದಂದರೆ ಏನಾದರೂ ಒಂದು ಹೊಸದು ನಾನು ಕಲ್ತ್ರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ವೀಡಿಯೋಸ್ ಮಾಡ್ತಾ ಇರೋದು. ನಾನು ಬೇರೆ ವಿಧ ಉದ್ದೇಶಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ. ಚಾನಲ್ ರೀಚ್ ಆಗುತ್ತೆ, ಟೈಮ್ ತಗೊಳ್ಳುತ್ತೆ, ಎಲ್ರಿಗೂ ಕಾಲ ಅನ್ನೋದು ಬಂದೇ ಬರುತ್ತೆ. ನಿಮ್ಮದು ಇವತ್ತು ನಡೀತಾ ಇರ್ಬೋದು, ನಾಳೆ ದಿನ ನನ್ನ ಕಾಲ ಬರುತ್ತೆ, ಆಗ ನನ್ನ ವೀಡಿಯೋಸ್ ಕೂಡ ಎಲ್ಲರೂ ನೋಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ತುಂಬ ಜನ ನನಗೆ ಆಲ್ರೆಡಿ ಕಮೆಂಟ್ ಮಾಡಿದ್ದಾರೆ, ಬೇರೆ ಬೇರೆ ದೇಶಗಳಿಂದ ನನಗೆ ಕಮೆಂಟ್ ಮಾಡ್ತಾರೆ, ನಿಮ್ಮ ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ ಮತ್ತು ಒರಿಜಿನಲ್ ಕಂಟೆಂಟನ್ನ ನೀವು ಕೊಡ್ತೀರಾ, ಅದ್ರ ಜೊತೆಗೆ ಏನಂತ ಹೇಳ್ತಾರೆ, ಟ್ರೆಡಿಷ್ನಲ್ ಆಗಿದೆ ನಿಮ್ಮ ವೀಡಿಯೋಸ್ ಅಂತ ಹೇಳ್ತಾರೆ. ನನಗೆ ಅಷ್ಟೇ ಸಾಕು, ಒಬ್ರಿಗಾದ್ರೂ ಅವ್ರಿಗೆ ಟ್ರೆಡಿಷ್ನಲ್ ಆಗಿದೆ ವೀಡಿಯೋಸು ಅಂತ ಅನ್ನಿಸಿದ್ರೆ ಅಷ್ಟೇ ಸಾಕು ನನಗೆ, ಅದಕ್ಕಿಂತ ನನಗೆ ಇನ್ನೇನು ಬೇಡ. ತುಂಬ ಖುಷಿಯಾಗುತ್ತೆ ಅದಷ್ಟನ್ನ ಕೇಳಿದ್ರೇ. ಒಂದೋ ಎರಡೋ ಕಾಮೆಂಟ್ ಬಂದರೂ ನಾನು ತುಂಬ ಆಸೆಯಿಂದ ಓದ್ತೀನಿ, ಖುಷಿ ಪಡ್ತೀನಿ, ನನಗಷ್ಟೇ ಸಾಕು. ನಾನೇನು ಬೇಕು ಅಂತ ಜಾಸ್ತಿ ವ್ಯೂಸ್ ಬರಲಿ, ಜಾಸ್ತಿ ಇದು ಬರಲಿ ಅಂತ ಹೇಳ್ಬಿಟ್ಟು ಹೆಂಗೆ ಬೇಕಂಗೆ ನಾನು ವೀಡಿಯೋಸ್ ಮಾಡೋದಕ್ಕೆ ಇಷ್ಟಪಡಲ್ಲ. ಎಷ್ಟೇ ದಿನ ಆದರೂ ನಾನು ಕಾಯ್ತೀನಿ, ಕಾದಿದಷ್ಟು ಒಳ್ಳೆಯದಲ್ವಾ? ಹ್ಞೂ ನೀವೇ ಹೇಳಿ, ನಿಮ್ಗೇನು ಅನಿಸುತ್ತೆ, ನಾನು ಕಾಯ್ತಾ ಇರೋದು ಒಳ್ಳೇದಾ ಕೆಟ್ಟದಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನೀಗ ನಿಮಗೆ ತೋರಿಸ್ತಾ ಇರೋದು ಪಟೇಲ್ ಬ್ರದರ್ಸ್. ಪಟೇಲ್ ಬ್ರದರ್ಸ್ ಅಮೇರಿಕಾದಲ್ಲಿ ಒಂದು ದೊಡ್ಡ Indian food market chain link ಅಂತಲೇ ಹೇಳ್ಬೋದು. ಐದರಿಂದ ಆರು ಅವ್ರದ್ದು ಲೊಕೇಶನ್ ಇದೆ. ಎಲ್ಲ ರೀತಿಯ ಇಂಡಿಯನ್ ವೆಜಿಟೇಬಲ್ಸ್ಗಳು ನಾವು ಅಲ್ಲಿ ತಗೊಳ್ಬೋದು.
ತುಂಬ ಜನ ಕೆಲಸ ಮಾಡೋರಿಗೆ ತರಕಾರಿಗಳನ್ನು ಕಟ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ತೆಂಗಿನಕಾಯಿಂದ ಹಿಡಿದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಂಡೆಕಾಯಿ ಮತ್ತು ಅರಿಶಿನ ಎಲ್ಲ ಕಟ್ ಮಾಡಿ ಇಟ್ಟಿರ್ತಾರೆ. ಎಲ್ಲ ಫ್ರೂಟ್ಸ್ಗಳನ್ನು ಕೂಡ ಕಟ್ ಮಾಡಿ ಇಟ್ಟಿರ್ತಾರೆ. ನಾವು ತೊಗೊಂಡೋಗಿ ಜಸ್ಟು ಬಾಕ್ಸ್ ಓಪನ್ ಮಾಡಿ ಡೈರೆಕ್ಟಾಗಿ ತಿನ್ನೋದು. ಅಡುಗೆ ಮಾಡಬೇಕಂತ ಹೇಳಿದ್ರೆ ಡೈರೆಕ್ಟಾಗಿ ವೆಜಿಟೇಬಲ್ಗಳನ್ನ ಕಟ್ ಮಾಡಿರೋದನ್ನು ಉಪಯೋಗಿಸ್ಕೊಳ್ಳೋದು, ಆ ರೀತಿ ಕೂಡ ಮಾಡ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ನುಗ್ಗೆ ಸೊಪ್ಪು ಬಂದಿದೆ, ಫ್ರೆಶ್ ಆಗಿದೆ. ಇದು ಎಂಟು ಡಾಲರು. ಎಂಟು ಡಾಲರ್ ಅಂತಂದರೆ ಆಲ್ಮೋಸ್ಟು ಆರುನೂರ ನಲ್ವತ್ತು ರೂಪಾಯಿ ಅಷ್ಟು ರೇಂಜ್ ಇದೆ. ಸ್ವಲ್ಪ ವೇರಿ ಆಗುತ್ತೆ, ಡಾಲರಲ್ಲಿ ವ್ಯತ್ಯಾಸ ಆಗುತ್ತೆ. ಪಟೇಲ್ ಬಜಾರಲ್ಲಿ ಗೋಂಗೂರ ಸೊಪ್ಪು ಕೂಡ ಸಿಗುತ್ತೆ. ನಾವು ಗೋಂಗೂರ ಮಟನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೋಂಗೂರ ತುಂಬ ಫ್ರೆಶ್ ಆಗಿದೆ. ಇಲ್ಲಿ ನಾನು ಈಗ ತೊಗೊಳ್ತಾ ಇದ್ದೀನಿ. ಇಲ್ಲಿ ಎಲ್ ಬಿ ಬಂದು ಫೈವ್ ಡಾಲರ್ ಇದೆ, ತುಂಬ ಕಡಿಮೆ ಇದೆ ಇವತ್ತು. ಸೊ ನಾವು ತೊಗೊಂಡ್ರೆ ಮ್ಯಾಕ್ಸಿಮಮ್ ಒಂದು ಐದರಿಂದ ಆರು, ಏಳು, ಎಂಟು ಅಲ್ಲಿವರೆಗೂ ವೇರಿ ಆಗುತ್ತೆ ಅಷ್ಟೇ. ಸೀಸನ್ ಪ್ರಕಾರ ಸ್ವಲ್ಪ ಏನಾದರೂ ಸ್ಟಾಕ್ ಏನಾದ್ರು ಕಮ್ಮಿ ಬಂದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಅಥವಾ ಕೋಲ್ಡ್ ಸ್ಟೋರೇಜ್ ಜಾಸ್ತಿ ಯೂಸ್ ಮಾಡಿದರೆ ಅವಾಗ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಮಾಡಿರ್ತಾರೆ. ಈಗ ಸಮ್ಮರ್ ಆಗಿರೋದ್ರಿಂದ ಸ್ಟಾಕ್ ಚೆನ್ನಾಗೇ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಮಗೆ ಕಡಿಮೆ ಬೆಲೆಯಲ್ಲಿ ಇಂಡಿಯನ್ಸ್ಗೆ ಕೊಡ್ತಾರೆ. ನಮಗೆ ತುಂಬ ಖುಷಿಯಾಗುತ್ತೆ. ಪಟೇಲ್ ಬ್ರದರ್ಸ್ ಇಲ್ಲಿ ಇರೋದು ನಮಗೆ ತುಂಬ ಖುಷಿ. ಯಾಕಂತ ಹೇಳಿದ್ರೆ ಇಂಡಿಯನ್ ವೆಜಿಟೇಬಲ್ಸ್ ಎಲ್ಲ ಈಸಿಯಾಗಿ ನಮಗೆ ಕಡಿಮೆ ದರದಲ್ಲಿ ಕೂಡ ಸಿಗುತ್ತೆ ಇಲ್ಲಿ. ಮತ್ತು ಇನ್ನೊಂದು ಆಪ್ಷನ್ ಏನಂತ ಹೇಳಿದ್ರೆ ನಾವೇ ಪಿಕ್ ಮಾಡ್ಕೊಳ್ಬೋದು. ಟೊಮೊಟೊಸು ಬಂಚ್ ಬಂಚ್ ಇರುತ್ತೆ ಇಲ್ಲಿ, ಐದರಿಂದ ಆರು ಒಂದು ಗೊಂಚಲಲ್ಲಿ ಇರುತ್ತೆ. ಅದನ್ನು ನಾವು ಬೇಕಂತ ಹೇಳಿದ್ರೆ ನಾಲ್ಕು ತೊಗೊಳ್ಬೋದು, ಐದು ತೊಗೊಳ್ಬೋದು, ಆರು ತೊಗೊಳ್ಬೋದು. ಈ ರೀತಿ ತುಂಬ ಫ್ರೆಶ್ ಆಗಿರುತ್ತೆ. ನನಗೆ ಒಂದು, ಎರಡು ಅಥವಾ ಮೂರು ಅಥವಾ ಬೇಡ ಅಂತ ಹೇಳಿದ್ರೆ ತೆಗ್ದಾಕ್ಬಿಡ್ಬೋದು. ನಾನು ಆಲ್ಮೋಸ್ಟ್ ಒಂದು ಐದು ಕೆ ಜಿಯಿಂದ ಆರು ಕೆ ಜಿ ಒಂದೊಂದು ಸರಿ ತೊಗೊಂಡು ಬರ್ತೀನಿ ಟೊಮೊಟೊಸು, ಯಾಕಂತ ಹೇಳಿದ್ರೆ ಅಷ್ಟು ಫ್ರೆಶ್ ಆಗಿರುತ್ತೆ ಇಲ್ಲಿ. ಅದ್ರ ಜೊತೆಗೆ ನಿಮ್ಗೆ ಈಗ ಸಮ್ಮರ್ ಆಗಿರೋದ್ರಿಂದ ಶುಗರ್ ಕೇನ್ ಕೂಡ ಬಂದಿದೆ. ಶುಗರ್ ಕೇನು ತ್ರೀ ಡಾಲರ್ಗೆ ನಾಲ್ಕು ಪೀಸ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ.
ನನಗೆ ಹಲ್ಲು ನೋವು ಇದೆ ಸ್ವಲ್ಪ. ಸೊ ಆಗ ನಾನು ಕ ಶುಗರ್ ಕೇನನ್ನು ಜಾಸ್ತಿ ಕಚ್ಚಿ ತಿನ್ನೋದು ನನಗೆ ತುಂಬ ಇಷ್ಟ. ನಾವು ಕಾಲೇಜ್ ಹೋಗೋ ಟೈಮ್ಗಳಲ್ಲೆಲ್ಲ ನಮಗೆ ಕಬ್ಬು ಅಲ್ಲಿ ಸಿಗ್ತಾಯಿತ್ತು. ಮಂಡ್ಯ ಸೈಡ್ ಯಾರ್ಯಾರು ಗೊತ್ತಿದೆಯೋ ಅವ್ರಿಗೆಲ್ರಿಗೂ ತುಂಬ ಇಷ್ಟ ಕಬ್ಬು ಅಂತ ಹೇಳಿದ್ರೆ. ಅಲ್ಲಿ ಯಾಕಂತ ಹೇಳಿದ್ರೆ ತುಂಬ ಬೆಳೀತಾರೆ. ಸೊ ಈಗ ಕೋಕೋನಟ್ ನೋಡ್ತಾ ಇದ್ದೀರಾ, ಕೋಕೋನಟ್ ಕೂಡ ಬಂದಿದೆ. ಬೇಕಂತ ಹೇಳಿದ್ರೆ ಇದನ್ನು ಕೂಡ ತೊಗೊಳ್ಬೋದು. ಒನ್ ಡಾಲರಿಂದ ಐದು ಡಾಲರ್ವರೆಗೂ ವ್ಯತ್ಯಾಸ ಇದೆ. ಅದ್ರ ಜೊತೆಗೆ ನಮಗೆ ಪಟೇಲ್ ಬ್ರದರ್ಸಲ್ಲಿ ನಮಗೆ ಸ್ನ್ಯಾಕ್ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಏನಾದರೂ ವೆಕೇಷನ್ಗೆ ಹೋದರೆ ಕುಕ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ಪಕ್ಕ ಏನಾದರೂ ಪಟೇಲ್ ಬ್ರದರ್ಸ್ ಸ್ಟೋರ್ಗಳಿದ್ದರೆ ಚಪಾತಿ ಈ ರೀತಿ ಮತ್ತು ಫುಡ್ ಕಂಪ್ಲೀಟ್ ಫುಡ್ಡನ್ನು ನಾವು ಕೂಡ ತೊಗೊಳ್ಬೋದು. ನೋಡಿ, ಅಲ್ಲೇ ರೆಡಿಮೇಡು ಫುಲ್ಲು ಬಿಸಿ ಬಿಸಿಯಾಗಿ ಹಾಟ್ ಹಾಟಾಗಿ ಸೂಪರಾಗಿ ಚಪಾತಿಗಳು ಬೆಂದು ರೆಡಿಯಾಗಿ ಬರ್ತಾ ಇದೆ. ನಾವು ಇದನ್ನು ತೊಗೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸರಿ ನಾನು ಮನೆಯಲ್ಲೇ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಹುಷಾರಿಲ್ಲದಾಗ ಇದು ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಸ್ಟೂಡೆಂಟ್ಗಳಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಈ ರೀತಿ ಪ್ಯಾಕೆಟ್ಗಳನ್ನು ತೊಗೊಂಡೋಗಿ ಅವರು ಓದ್ಕೊಳ್ಬೋದು. ಅಡುಗೆ ಮಾಡೋದು ಟೈಮು ಅವ್ರಿಗೆ ಸೇವ್ ಆಗುತ್ತೆ. ಇಷ್ಟು ಕಮ್ಮಿ ಇರುತ್ತೆ. ಕೆಲವೊಂದು ಸರಿ ಆಫರ್ ಕೂಡ ಕೊಡ್ತಾ ಇರ್ತಾರೆ, ಜಾಸ್ತಿ ಇರೋದನ್ನು ಕಮ್ಮಿ ಮಾಡ್ತಾ ಇರ್ತಾರೆ. ನಮಗಂತೂ ಹೊಟ್ಟೆ ಹಸಿತಾ ಇದೆ ಅಥವಾ ಈಗ ನಾವು ಲಂಚ್ ಟೈಮ್ಗೆ ಹೋಗಿರ್ತೀವಿ, ಏನಾದ್ರು ತಿನ್ಬೇಕು ಅನ್ನಿಸ್ತಾ ಇರುತ್ತೆ ಅಂದಾಗ ಅವಾಗ ತೊಗೊಳ್ಬೋದು. ಅದ್ರ ಜೊತೆಗೆ ಪಟೇಲ್ ಬ್ರದರ್ಸಲ್ಲಿ ನಮಗೆ ಮಿಕ್ಸರ್ಸು ತುಂಬ varieties, N number of varieties ಸಿಗುತ್ತೆ. ನನಗಂತೂ ತುಂಬ ಇಷ್ಟ. ಪ್ರತಿ ಸಾರಿ ನಾನು ಒಂದೊಂದು ಸ್ನ್ಯಾಕ್ಗಳನ್ನು ಟ್ರೈ ಮಾಡ್ತಾ ಇರ್ತೀನಿ. ಅದು ಅಲ್ಲದೆ ಈಗ ಪ್ಯಾಕಲ್ಲಿ ಬಂದ ಪ್ಯಾಕೆಟ್ಗಳಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಅವರು ಬಾಕ್ಸ್ಗಳನ್ನು ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇತ್ತೀಚೆಗಂತೂ ತುಂಬ ತುಂಬ ಸ್ಪೈಸಿ, ಆಮೇಲೆ ಮತ್ತು ಆಂಧ್ರ ಸ್ಟೈಲು, ಖಾರ ಬೇಕಂದರೆ ಖಾರ, ಮೈಲ್ಡ್ ಬೇಕಂದರೆ ಮೈಲ್ಡು, ತುಂಬ ಚೆನ್ನಾಗಿ ಸಿಗುತ್ತೆ. ನೀವು ಯಾರಾದರೂ ಪಟೇಲ್ ಬ್ರದರ್ ವಿಸಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಹೀಗೆ ಒಂದ್ಸರಿ ವಿಸಿಟ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶ ನಿಮ್ಮ ಮನೆಗೆ ನಿಮ್ಮ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ನಗ್ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.